ಎರಡು ಸಾವಿರ ಅಲ್ಲ, ನಾಲ್ಕು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಜಮೆಯಾಗಿದೆ ವೀಕ್ಷಕರೇ. ಹೌದು, ನೀವು ಕೂಡ ಗೃಹಲಕ್ಷ್ಮಿದಾರರಾಗಿದ್ರೆ ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇನ್ನೊಂದು ಬಂಪರ್ ಘೋಷಣೆ ಮಾಡಿದ್ದಾರೆ. ಸೊ ಈ ವಿಡಿಯೋಗೆ ಬೇಗನೆ ಲೈಕ್ ಮಾಡಿ, ಎಲ್ಲಾ ಗೃಹಲಕ್ಷ್ಮಿಯವರು ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗೆ ನಿಮ್ಮ ಹತ್ತಿರ ಬಿ ಪಿ ಎಲ್ ಕಾರ್ಡ್ ಇರಲಿ, ಎ ಪಿ ಎಲ್ ಕಾರ್ಡ್ ಇರಲಿ, ರೇಷನ್ ಕಾರ್ಡ್ ಇದ್ದವರಿಗೆ ಒಂದು ಸಿಹಿ ಸುದ್ದಿ ಬಂದಿರುವಂತದ್ದು. ಇನ್ನೊಂದು ಕಡೆಗೆ ಬಿ ಪಿ ಎಲ್ ಕಾರ್ಡ್ ಇದ್ದ ಅನ್ನಭಾಗ್ಯ ಫಲಾನುಭವಿಗಳಿಗೆ ಅಕ್ಕಿ ಜೊತೆಗೆ ಈ ಏಳು ವಸ್ತುಗಳನ್ನು ಕೂಡ ನೀಡೋ ಬಗ್ಗೆ ಮಾಹಿತಿ ಸಿಕ್ಕಿರುವಂತದ್ದು ವೀಕ್ಷಕರೇ. ಮತ್ತೆ ಜಾತಿ ಗಣತಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮತ್ತೆ ವಿಸ್ತೀರಣೆ ಆಗಿದೆ. ಹದಿನೆಂಟನೇ ತಾರೀಕಿನವರೆಗೂ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಶಾಲೆಗಳಿಗೆ ರಜೆಯನ್ನು ಕೊಡಲಾಗಿದೆ. ಆದ್ರೆ ಇಂಥ ಶಾಲೆಗಳಿಗೆ ಬಂದಿಲ್ಲ. ಇಂಥ ಶಾಲೆಗಳು ಓಪನ್ ಆಗಿರುವಂತದ್ದು. ಯಾವ ಶಾಲೆಗಳು ಓಪನ್ ಆಗಿದೆ, ಯಾವ ಶಾಲೆಗಳು ಬಂದ್ ಆಗಲಿದ್ದಾವೆ, ಈ ನಮ್ಮ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಫಿಕೇಶನ್ ಕೊಡಲಿದ್ದೇವೆ. ನಿಮ್ಮ ಮನೆಯಲ್ಲೂ ಶಾಲೆಗೆ ಹೋಗೋ ಮಕ್ಕಳಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಹಾಗೆ ವೀಕ್ಷಕರೇ, ಇನ್ನೊಂದು ಬಿಗ್ ಅಪ್ಡೇಟ್ ಕೂಡ ಬರ್ತಾ ಇದೆ. ಫೋನ್ ಪೇ ಹಾಗೂ ಗೂಗಲ್ ಪೇ ನೀವು ಕೂಡ ಬಳಕೆ ಮಾಡ್ತೀರಾ? ಹಾಗಾದ್ರೆ ನಿಮಗೆ ಒಂದು ಬಂಪರ್ ಗುಡ್ ನ್ಯೂಸ್. ಈ ಒಂದು ಸುದ್ದಿ ನಿಮಗೆ ಗೊತ್ತಿರಲೇಬೇಕು, ಇಲ್ಲ ಅಂದ್ರೆ ನಿಮಗೆ ತುಂಬಾನೇ ಪ್ರಾಬ್ಲಮ್ ಆಗಬಹುದು. ಯಾಕಂದ್ರೆ ಫೋನ್ ಪೇ, ಗೂಗಲ್ ಪೇ ಬಳಕೆ ಮಾಡೋರಿಗೆ ಹೊಸ ಒಂದು ಅಪ್ಡೇಟ್ ನಿಯಮ ಅಂತಾನೆ ಹೇಳ್ಬೋದು. ಮತ್ತೆ ಬಿಗ್ ಬಾಸ್ ಮನೆ ಬಂದಾಗಿದ್ದು ಈಗ ಮತ್ತೆ ರೀ ಓಪನ್ ಆಗುವ ಸಾಧ್ಯತೆ ಇದೆ ವೀಕ್ಷಕರೇ. ಹೈಕೋರ್ಟ್ ನಲ್ಲಿ ಈಗಾಗಲೇ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಹೈಕೋರ್ಟ್ ಇಂದ ಆದೇಶ ಬರೋಕ್ಕಿಂತ ಮುಂಚೆನೆ ಈಗ D C M D K Shivakumar ಅವರು ಬಿಗ್ ಬಾಸ್ಗೆ ಮತ್ತೊಂದು ಅವಕಾಶ ಕೊಡಿ ಅಂತ ಅಧಿಕೃತವಾಗಿ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿರುವಂತದ್ದು. ಇನ್ನು ಸಾರ್ವಕಾಲಿಕ ದಾಖಲೆ ಬರೆದ ಬಂಗಾರ ಮತ್ತು ಬೆಳ್ಳಿ ದರ ಎಷ್ಟಾಗಿದೆ ಅದನ್ನು ಕೂಡ ನೋಡೋಣ. ಭಾರಿ ಶಾಕ್ ಅಂತಾನೆ ಹೇಳ್ಬೋದು. ಈಗ ಎಲ್ಲಾ ಗೃಹಲಕ್ಷ್ಮಿಯರ ಅಕೌಂಟ್ಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇದೆ. ನಿಮ್ಮ ಅಕೌಂಟ್ಗೆ ಹಣ ಬಂದಿಲ್ವಾ? ಹಾಗಾದ್ರೆ ವಿಡಿಯೋ ಪೂರ್ತಿಯಾಗಿ ನೋಡಿ, ಎದಕ್ಕೆ ಅಂತ ಹೇಳ್ತೇವೆ. ಹಾಗೆ ವಿಡಿಯೋಗೆ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ನಮ್ಮ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ವೀಕ್ಷಕರೇ. ಹಾಗೆ ಕಮೆಂಟ್ ಅಲ್ಲಿ ನಿಮಗೆ ಜುಲೈ ತಿಂಗಳವರೆಗೂ ಹಣ ಬಂದಿದೆಯಾ, ಎಸ್ ಆರ್ ನೋ ಎಂಬುದರ ಮೂಲಕ ನೀವು ಕಮೆಂಟ್ ಮಾಡಿ ವೀಕ್ಷಕರೇ. ನಿಮ್ಮ ಕಮೆಂಟ್ಗೆ ನಾವು ಉತ್ತರ ಕೊಡ್ತೇವೆ. ನಿಮಗೆ ಎಷ್ಟು ಕಂತು ಬಾಕಿ ಇದೆ ಹೇಳಿ, ಅದನ್ನು ಕೂಡ ನಾವು ನಿಮಗೆ ರಿಪ್ಲೈ ಮೂಲಕ ಉತ್ತರ ಕೂಡ ಕೊಡ್ತೇವೆ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಒತ್ತಿ. ವೀಕ್ಷಕರೇ, ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಪ್ರಕಾರ ಎಲ್ಲ ಕಂತು ಕ್ಲಿಯರ್ ಆಗಿದೆ. ಅಂದ್ರೆ ಜುಲೈ ತಿಂಗಳವರೆಗೂ ಎಲ್ಲ ಕಂತನ್ನ ಕ್ಲಿಯರ್ ಮಾಡಲಾಗಿದೆ. ಈಗ ಬಾಕಿ ಇರೋದೇನಪ್ಪಾ ಅಂದ್ರೆ ಆಗಸ್ಟ್ ಹಾಗೂ ಸೆಪ್ಟೆಂಬರ್ದು ಮಾತ್ರ, ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಮಾತ್ರ ಬಾಕಿ ಇದೆ. ಜೂನ್ ಮತ್ತು ಜುಲೈದ್ದು ನಾಲ್ಕು ಸಾವಿರ ರೂಪಾಯಿ ಜಮೆ ಮಾಡಲಾಗಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಈಗ ನಿಮ್ಮ ಅಕೌಂಟ್ಗೆ ಜುಲೈ ತಿಂಗಳವರೆಗೂ ಎರಡು ಸಾವಿರ ರೂಪಾಯಿ ಹಣ ಬಂದಿದೆಯಾ? ಒಮ್ಮೆ ಬಾರಿ ನೀವು ಚೆಕ್ ಮಾಡಿ, ನಂತರ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಯಾಕಂದ್ರೆ ಜುಲೈ ತಿಂಗಳವರೆಗೂ ಕಂತನ್ನ ಕ್ಲಿಯರ್ ಮಾಡಲಾಗಿದೆ. ಕೋಟ್ಯಂತರ ಜನರಿಗೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ಹಾಗೆ ಹಾಕಲಾಗಿದೆ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈಗ ಆಗಸ್ಟ್ ತಿಂಗಳ ಹಣ ಎರಡು ಸಾವಿರ ರೂಪಾಯಿನೂ ಕೂಡ ಬಿಡುಗಡೆ ಆಗಲಿದೆ. ಅಂದರೆ ದೀಪಾವಳಿ ಹಬ್ಬದ ವೇಳೆಗೆ ಮತ್ತೆ ಎರಡು ಸಾವಿರ ರೂಪಾಯಿ ರಿಲೀಸ್ ಮಾಡುವ ನಿರೀಕ್ಷೆ ಇರುವಂತದ್ದು. ಗೃಹಲಕ್ಷ್ಮಿಯರಿಗೆ ಹಬ್ಬದ ಸಮಯದಲ್ಲಿ ಹಣವನ್ನ ರಿಲೀಸ್ ಮಾಡಲಾಗ್ತಾ ಇದೆ.
ಜೂನ್ ತಿಂಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ, ರಾಖಿ ಹಬ್ಬದಲ್ಲಿ, ಮತ್ತೆ ದಸರಾ ಹಬ್ಬಕ್ಕೆ ಮತ್ತೆ ಎರಡು ಸಾವಿರ ರೂಪಾಯಿ ರಿಲೀಸ್ ಆಯಿತು ಜುಲೈ ತಿಂಗಳದ್ದು. ಈಗ ಆಗಸ್ಟ್ ತಿಂಗಳದ್ದು ಹಣವನ್ನು ಕೂಡ ದೀಪಾವಳಿ ಹಬ್ಬದ ವೇಳೆಗೆ ರಿಲೀಸ್ ಮಾಡಿ ಮಹಿಳೆಯರಿಗೆ ಆರ್ಥಿಕ ಶಕ್ತಿಯನ್ನ ತುಂಬಲು, ಹಬ್ಬ ಆಚರಣೆ ಮಾಡಲು ಎರಡು ಸಾವಿರ ರೂಪಾಯಿ ಮತ್ತೆ ರಿಲೀಸ್ ಮಾಡಿ ಅಕೌಂಟ್ಗೆ ಜಮಾ ಮಾಡ್ತಾರಾ? ಹೌದು ವೀಕ್ಷಕರೇ, ಈ ತರ ಸುದ್ದಿಗಳು ವೈರಲ್ ಆಗಿರುವಂತದ್ದು. ಸೊ ಈ ಬಾರಿನೂ ಕೂಡ ದೀಪಾವಳಿ ಹಬ್ಬದ ವೇಳೆಗೆ ಅಥವಾ ದೀಪಾವಳಿ ಮುಗಿದ ಬಳಿಕ ಮೂವತ್ತನೇ ತಾರೀಕಿನ ಒಳಗೆ ಮತ್ತೊಂದು ಕಂತು ಕೂಡ ಓಪನ್ ಆಗಲಿದೆ, ಅಂದ್ರೆ ಬಿಡುಗಡೆ ಆಗಲಿದೆ ಅಂತ ಇಲ್ಲಿ ಹೇಳಲಾಗಿದೆ. ಈಗ ಬಿ ಪಿ ಎಲ್ ಕಾರ್ಡ್ ಇರಲಿ, ಎ ಪಿ ಎಲ್ ಕಾರ್ಡ್ ಇರಲಿ ವೀಕ್ಷಕರೇ, ನಿಮ್ದು ಕೂಡ ರೇಷನ್ ಕಾರ್ಡ್ ಇದ್ರೆ ಅದರಲ್ಲಿ ಮೊದಲು ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಪ್ರತಿಯೊಬ್ಬರಿಗೂ ಏಳು ವಸ್ತುಗಳು ಕೂಡ ಕೊಡುವ ಒಂದು ಸಾಧ್ಯತೆ ಇರುವಂತದ್ದು. ಅನ್ನಭಾಗ್ಯ ಅಕ್ಕಿ ಯೋಜನೆ ಫಲಾನುಭವಿಗಳಿಗೆ ಇಲ್ಲಿ ಅಕ್ಕಿ ಪ್ರಮಾಣವನ್ನ ಕಡಿಮೆ ಮಾಡಲಾಗುತ್ತೆ. ಮತ್ತೆ ಆ ಒಂದು ಕಡಿಮೆ ಮಾಡಿರುವ ಅಕ್ಕಿಯ ಬದಲಾಗಿ ಬೇಳೆ, ಜೋಳ, ರಾಗಿ ಅಥವಾ ಇಲ್ಲಿ ಮುಖ್ಯವಾಗಿ ಉಪ್ಪು, ಸಕ್ಕರೆ, ಅಡುಗೆ ಎಣ್ಣೆ, ಕಾಫಿ ಪುಡಿ, ಟೀ ಪುಡಿ ಈ ತರ ಒಂದು ಆಹಾರ ಕಿಟ್ ಅನ್ನ ವಿತರಣೆ ಮಾಡುವ ಒಂದು ಪರಿಶೀಲನೆ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದರ ಬಗ್ಗೆ ಅಧಿಕೃತವಾಗಿ ಇನ್ನೂ ಕೂಡ ಯಾವುದೇ ರೀತಿಯ ಅಪ್ಡೇಟ್ ಬಂದಿಲ್ಲ ವೀಕ್ಷಕರೇ. ಆದ್ರೆ ಮುಂದಿನ ಬರುವ ತಿಂಗಳಿನಿಂದ, ಎದಕ್ಕಂದ್ರೆ ಈ ತಿಂಗಳು ಪೂರ್ತಿ ಅನರ್ಹರನ್ನ ತೆಗೆದು ಹಾಕಲಾಗ್ತಾ ಇದೆ. ಕರ್ನಾಟಕ ಸರ್ಕಾರದಿಂದ ಒಟ್ಟು ಎಂಟು ಲಕ್ಷದಿಂದ ಹೆಚ್ಚು ಫಲಾನುಭವಿಗಳು ಬಿ ಪಿ ಎಲ್ ಕಾರ್ಡಿಂದ ಹೊರಗೆ ಉಳಿಯಲಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಎ ಪಿ ಎಲ್ ಕಾರ್ಡ್ ಅನ್ನ ವಿತರಣೆ ಮಾಡಲಾಗುತ್ತೆ. ಎಲ್ಲ ಅನರ್ಹರನ್ನ ತೆಗೆದು ಹಾಕಿ ಒಂದು ಯೋಗ್ಯವುಳ್ಳ ಬಿ ಪಿ ಎಲ್ ಕಾರ್ಡ್ ಬಡ ಕುಟುಂಬಗಳಿಗೆ ರಾಜ್ಯ ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆಯಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಿ ಅಗತ್ಯ ವಸ್ತುಗಳ ಅಂದ್ರೆ ಪೌಷ್ಟಿಕಾಂಶವುಳ್ಳ ಆಹಾರ ಕಿಟ್ ಅನ್ನ ವಿತರಣೆ ಮಾಡುವ ಬಗ್ಗೆ ಚರ್ಚೆ ಪರಿಶೀಲನೆ ಮಾಡಲಾಗ್ತಾ ಇದೆ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದು ಅಧಿಕೃತವಾಗಿ ಮಾಹಿತಿ ಪ್ರಕಾರ ಸಭೆಯಲ್ಲಿ ಸಂಪುಟ ಸಭೆಯಲ್ಲಿ ಈಗಾಗಲೇ ಇದರ ಬಗ್ಗೆ ಒಂದು ಚರ್ಚೆ ಕೂಡ ಮಾಡಲಾಗಿದೆ. ಮುಂದಿನ ಬರೋ ದಿನಗಳಲ್ಲಿ ಅಧಿಕೃತವಾಗಿ ಅನ್ನಭಾಗ್ಯ ಯೋಜನೆಗಳಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿ ಮತ್ತೊಂದು ಗುಡ್ ನ್ಯೂಸ್ ಬಂಪರ್ ಸುದ್ದಿ ರಾಜ್ಯ ಸರ್ಕಾರದಿಂದ ಆಹಾರ ಇಲಾಖೆಯಿಂದ ಸಿಗಲಿದೆ ಅಂತಾನೆ ಹೇಳ್ಬೋದು. ಒಟ್ಟಾರೆ ಹೇಳೋದಾದ್ರೆ ಅನ್ನಭಾಗ್ಯ ಅಕ್ಕಿ ಜೊತೆಗೆ ಅಡುಗೆ ಎಣ್ಣೆ, ಬೇಳೆ, ಜೋಳ, ರಾಗಿ ಅಥವಾ ಇಲ್ಲಿ ಉಪ್ಪು, ಸಕ್ಕರೆ, ಕಾಫಿ ಪುಡಿ, ಟೀ ಪುಡಿ ಈ ತರ ಇರುವ ಒಂದು ಆಹಾರ ಕಿಟ್ ಅನ್ನ ವಿತರಣೆ ಮಾಡೋ ಸಾಧ್ಯತೆ ಇದೆ. ಬೇರೆ ರಾಜ್ಯಗಳಲ್ಲಿ ಈಗಾಗಲೇ ಆ ತರ ವಿತರಣೆ ಮಾಡ್ತಾ ಇದ್ದಾರೆ. ಪರಿಶೀಲನೆ ಮಾಡಿಬಿಟ್ಟು ಒಂದು ನಿರ್ಧಾರವನ್ನ ತೆಗೆದುಕೊಳ್ತೀವಿ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಕ್ಟೋಬರ್ ಹದಿನೆಂಟನೇ ತಾರೀಕಿನವರೆಗೂ ವಿಸ್ತೀರಣೆ ಮಾಡಲಾಗಿದೆ ನಮ್ಮ ಕರ್ನಾಟಕದಲ್ಲಿ. ಹೌದು, ಸರ್ವೆ ಮುಗ್ದಿಲ್ಲ, ಏಳನೇ ತಾರೀಕಿಗೆ ಮುಗಿಬೇಕಾಗಿತ್ತು, ಆದ್ರೆ ಸರ್ವರ್ ಸಮಸ್ಯೆಯಿಂದಾಗಿ ಆಗಿಲ್ಲ. ಸೊ ಮತ್ತೆ ಈಗ ಈ ಒಂದು ಸಮೀಕ್ಷೆಯನ್ನ ಅಕ್ಟೋಬರ್ ಹದಿನೆಂಟನೇ ತಾರೀಕಿನವರೆಗೆ ವಿಸ್ತೀರಣೆಯನ್ನ ಮಾಡಲಾಗಿದೆ. ಸೊ ಇಲ್ಲಿ ಮತ್ತೆ ಶಾಲೆಗಳಿಗೆ ರಜೆಯನ್ನ ವಿಸ್ತೀರಣೆ ಮಾಡಲಾಗಿದೆ. ಆದ್ರೆ ಯಾವ ಶಾಲೆಗಳು ರಜೆ ಇರುತ್ತೆ, ಯಾವ ಶಾಲೆಗಳಿಗೆ ರಜೆ ಇಲ್ಲ. ಇಲ್ಲಿ ಮುಖ್ಯವಾಗಿ ಹೇಳೋದೇನಪ್ಪಾ ಅಂದ್ರೆ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಮಾತ್ರ ರಜೆ ಇರುತ್ತೆ ಅಕ್ಟೋಬರ್ ಹದಿನೆಂಟರವರೆಗೂ. ಅಂದ್ರೆ ಕೆಲವು ಜಿಲ್ಲೆಗಳಲ್ಲಿ ಪೂರ್ಣವಾಗಿಲ್ಲ. ಸೊ ರಾಜ್ಯಾದ್ಯಂತ ಹತ್ತು ದಿನ ಹೆಚ್ಚುವರಿ ಅವಕಾಶ ನೀಡಿದ್ದು, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಅಕ್ಟೋಬರ್ ಹದಿನೆಂಟರವರೆಗೂ ದಸರಾ ರಜೆಯನ್ನ ವಿಸ್ತೀರ್ಣೆ ಮಾಡಲಾಗಿದೆ ಅಂತ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. ಇನ್ನೊಂದು ಕಡೆಗೆ ಖಾಸಗಿ ಶಾಲೆಗಳು ಮಾತ್ರ ಆರಂಭವಿರಲಿದೆ. ಕರ್ನಾಟಕ ರಾಜ್ಯಾದ್ಯಂತ ಖಾಸಗಿ ಶಾಲೆಗಳು ಆರಂಭವಾಗಿವೆ. ನಿಮ್ಮ ಮನೆಯಲ್ಲೂ ಕೂಡ ಮಕ್ಕಳು ಶಾಲೆಗೆ ಹೋಗ್ತಾ ಇದ್ರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಮತ್ತೆ ನಮ್ಮ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೆ ಲೈಕ್ ಕೂಡ ಮಾಡಿ. ರಾಜ್ಯ ಸರ್ಕಾರ ನಡೆಸುತ್ತಿರುವ ಸಮೀಕ್ಷೆಯಲ್ಲಿ ಖಾಸಗಿ ಶಾಲೆಯ ಸಿಬ್ಬಂದಿ ಭಾಗವಹಿಸಿಲ್ಲ. ಹೀಗಾಗಿ ಪೂರ್ವ ನಿಗದಿಯಂತೆ ಬುಧವಾರದಿಂದ ರಾಜ್ಯಾದ್ಯಂತ ಖಾಸಗಿ ಶಾಲೆಗಳು ಪುನರ್ ಆರಂಭವಾಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ನಿಮ್ಮ ಮಕ್ಕಳು ಕೂಡ ಶಾಲೆಗೆ ಹೋಗ್ತಾ ಇದ್ರೆ ಅಥವಾ ಅವ್ರೇನಾದ್ರೂ ಖಾಸಗಿ ಶಾಲೆ, ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾ ಇದ್ರೆ, ಇಂಗ್ಲಿಷ್ ಮೀಡಿಯಂಗೆ ಹೋಗ್ತಾ ಇದ್ರೆ ಅಂತ ಶಾಲೆಗಳು ಆರಂಭವಾಗಿವೆ. ಆದ್ರೂ ಕೂಡ ತುಂಬಾ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಶಾಲೆಗೆ ರಜೆ ಇದೆ ಅಂತ ಪೋಷಕರು ತಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸೇ ಇಲ್ಲ. ಈ ತಪ್ಪು ಮಾಡಬೇಡಿ, ಖಾಸಗಿ ಶಾಲೆಗಳು ಪ್ರಾರಂಭವಾಗಿವೆ. ಈಗ ಬನ್ನಿ ವೀಕ್ಷಕರೇ, ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ನೀವು ಕೂಡ ಫೋನ್ ಪೇ, ಗೂಗಲ್ ಪೇ ಬಳಕೆ ಮಾಡ್ತಾ ಇದ್ರೆ ಮುಂದಿನ ಬರೋ ದಿನಗಳಲ್ಲಿ ಭಾರಿ ಒಂದು ಬದಲಾವಣೆ ಆಗಲಿದೆ. ಅಂದರೆ U P I finger print ಪಾವತಿ ನಿಯಮ ಜಾರಿಗೆ ಬರಲಿದೆ. ಅಂದರೆ ಯು ಪಿ ಐ ಪಿನ್ ಜೊತೆಗೆ ಫೇಸ್ ರಿಕಾಗ್ನೈಸೇಷನ್ ಮತ್ತು ಫಿಂಗರ್ ಪ್ರಿಂಟ್ ವ್ಯವಸ್ಥೆ ಬುಧವಾರದಿಂದ ಜಾರಿಗೆ ಬರುವ ಸಾಧ್ಯತೆ ಇದೆ ಅಂತ ಮೂಲಗಳು ತಿಳಿಸಿವೆ. ಹೊಸ ಫ್ಯೂಚರ್ನಲ್ಲಿ ಪಿನ್ ನಮೂದಿಸುವ ಬದಲಿಗೆ ಫೇಸ್ ರಿಕಾಗ್ನೈಸೇಷನ್ ಮತ್ತು ಫಿಂಗರ್ ಪ್ರಿಂಟ್ಗೆ ಅವಕಾಶವಿರಲಿದೆ. ಇದಕ್ಕಾಗಿ ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ತಯಾರಿ ನಡೆಸಿದ್ದು, ಬುಧವಾರ ಮುಂಬೈನಲ್ಲಿ ನಡೆಯಲಿರುವ ಗ್ಲೋಬಲ್ ಫಿನ್ಟೆಕ್ ಫೆಸ್ಟಿವಲ್ನಲ್ಲಿ ಇದರ ಬಗ್ಗೆ ಅಧಿಕೃತವಾಗಿ ಘೋಷಣೆ ಮಾಡುವ ಸಾಧ್ಯತೆ ಇದೆ ಅಂತೆ. ಅಂದ್ರೆ ಫೇಸ್ ರಿಕಗ್ನೈಸೇಷನ್ ಕಡ್ಡಾಯ ಇರೋದಿಲ್ಲ, ಪಿನ್ ಆಯ್ಕೆಯನ್ನ ಇಟ್ಕೊಳ್ಬಹುದು, ಎರಡರಲ್ಲಿ ಒಂದು ಆಯ್ಕೆಯನ್ನ ಇಟ್ಕೋಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಇದರ ಅರ್ಥ ಇನ್ನು ಮುಂದೆ ನೀವೇನಾದ್ರೂ ಸ್ಕ್ಯಾನರ್ ಮೂಲಕ ಪೇಮೆಂಟ್ ಮಾಡಕ್ ಹೋದ್ರೆ ಅಲ್ಲಿ ನಿಮ್ಮ ಒಂದು ಫೇಸ್ ಐಡಿನ, ಅಂದ್ರೆ ನಿಮ್ಮ ಒಂದು ಮುಖವನ್ನ ತೋರಿಸೋದರ ಮೂಲಕ ನೀವು ಪೇಮೆಂಟ್ ಅನ್ನ ಮಾಡಬಹುದು, ಹಣವನ್ನ ಬೇರೆಯವರಿಗೆ ಕಳಿಸಬಹುದು. ಎರಡನೇದಾಗಿ ನಿಮ್ಮ ಒಂದು ಮೊಬೈಲ್ ಫಿಂಗರ್ ಪ್ರಿಂಟ್ ಅನ್ನ ಯೂಸ್ ಮಾಡಿ ನೀವು ಪೇಮೆಂಟ್ ಅನ್ನ, ಹಣವನ್ನ ಬೇರೆಯವರಿಗೆ ಪಾವತಿ ಮಾಡಬಹುದು. ಆರು ಡಿಜಿಟ್ ನ ಪಾಸ್ವರ್ಡ್ ಹಾಕೋ ಬದಲಾಗಿ ಫಿಂಗರ್ ಪ್ರಿಂಟ್ ನಿಮ್ಮ ಬೆರಳಚ್ಚಾದ್ರೂ ಯೂಸ್ ಮಾಡಿ, ಇಲ್ಲ ನಿಮ್ಮ ಒಂದು ಫೇಸ್ ಐಡಿ ಆದ್ರೂ ಯೂಸ್ ಮಾಡಿ. ಬೇಡ ಅಂದ್ರೆ ಯು ಪಿ ಐ ಪಿನ್ ಅನ್ನ ನೀವು ಬಳಕೆ ಮಾಡಬಹುದು. ಇನ್ನು ಬಿಗ್ ಬಾಸ್ ಮನೆ ಬಂದಾಗಿದ್ದು ನಿಮಗೆಲ್ಲ ಗೊತ್ತಿರಬಹುದು ವೀಕ್ಷಕರೇ. ಈಗಾಗಲೇ ರೂಲ್ಸ್ ಗಳನ್ನ ಬ್ರೇಕ್ ಮಾಡಿದ್ದಕ್ಕೆ ಬಿಗ್ ಬಾಸ್ ಮನೆಗೆ ಬೀಗ ಹಾಕಲಾಗಿದ್ದು, ಎಲ್ಲಾ ಸ್ಪರ್ಧಿಗಳನ್ನ ಮನೆಯಿಂದ ಹೊರಗೆ ಹಾಕಲಾಗಿದೆ, ರೆಸಾರ್ಟ್ಗೆ ಶಿಫ್ಟ್ ಮಾಡಲಾಗಿದೆ. ಆದ್ರೂ ಕೂಡ ಬಿಗ್ ಬಾಸ್ ಮನೆ ಮತ್ತೆ ಓಪನ್ ಆಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಹತ್ತು ದಿನಗಳ ರಿಲೀಫ್ ಅನ್ನ ಕೊಡಬಹುದು ಅಂತ ಹೇಳಲಾಗಿದೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ತಪ್ಪುಗಳನ್ನ ಸರಿಪಡಿಸಿಕೊಳ್ಳಲು ಅವಕಾಶ ನೀಡುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಕಾರ್ಯಕ್ರಮ ನಡೆಯುವ ಜಾಲಿವುಡ್ ಸ್ಟುಡಿಯೋವನ್ನ ಉದ್ಘಾಟನೆ ಮಾಡಿದ್ದು ನಾನೇ, ಅಲ್ಲಿ ಏನಾಗಿದೆ ಎಂಬ ಜಿಲ್ಲಾಧಿಕಾರಿಯಿಂದ ಮಾಹಿತಿ ಪಡೆದಿದ್ದೇನೆ. ಜೊತೆಗೆ ಉದ್ಯೋಗ ಮುಖ್ಯವೆಂದು ಹೇಳಿದ್ದೇನೆ. ಖಾಸಗಿಯವರು ಹೂಡಿಕೆ ಮಾಡಿರ್ತಾರೆ, ಇದಕ್ಕೆ ಏನು ಪರಿಹಾರ ತೆಗೆದುಕೊಳ್ಬೇಕು ಅಂತ ಅದಕ್ಕೆ ಅವಕಾಶ ನೀಡಿ ಅಂತ ಹೇಳಿದ್ದೇನೆ. ತಪ್ಪು ಸರಿಪಡಿಸಿಕೊಳ್ಳಲು ಜಾಲಿವುಡ್ ಸ್ಟುಡಿಯೋಸ್ಗೆ, ಬಿಗ್ ಬಾಸ್ಗೆ ಒಂದು ಅವಕಾಶ ಕೊಡಿ ಅಂತ D C M D K Shivakumar sir ಅವರು ಅಧಿಕೃತವಾಗಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಅನ್ನ ಮಾಡಿರುವಂತದ್ದು. ಮಾಲಿನ್ಯ ನಿಯಂತ್ರಣ ಮಂಡಳಿ ನಿಯಮಗಳನ್ನ ಪಾಲಿಸಿಲ್ಲ ಎಂಬ ಒಂದು ಕಾರಣಕ್ಕೆ ಬಿಗ್ ಬಾಸ್ ಶೋ ರದ್ದು ಮಾಡಲಾಗಿತ್ತು. ಜಾಲಿವುಡ್ ಸ್ಟುಡಿಯೋಗೆ ಒಂದು ಬೀಗವನ್ನ ಹಾಕಲಾಗಿದೆ. ಆದ್ರೆ ಅಲ್ಲಿ ತುಂಬಾ ಜನರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಸೊ ಅವರಿಗೆ ಒಂದು ಅವಕಾಶವನ್ನ ಕೊಟ್ಟು ಮತ್ತೆ ಓಪನ್ ಮಾಡಲು ಸೂಚನೆಯನ್ನ ಕೊಡಲಾಗಿದೆ. ಮತ್ತೆ ಬಿಗ್ ಬಾಸ್ ನ ಒಂದು ಜಾಲಿವುಡ್ ಸ್ಟುಡಿಯೋ ಕೂಡ ಈಗಾಗಲೇ ಹೈಕೋರ್ಟ್ ಮೆಟ್ಟಿಲೇರಿರುವಂತದ್ದು. ಅರ್ಜಿಯನ್ನು ಕೂಡ ಹಾಕಲಾಗಿದೆ. ಅರ್ಜಿ ವಿಚಾರಣೆ ನಡೆದ ಬಳಿಕ ಏನು ತೀರ್ಪು ಬರುತ್ತೆ ಅದನ್ನ ಕಾದು ನೋಡಬೇಕು ವೀಕ್ಷಕರೇ. ನಿಮ್ಮ ಪ್ರಕಾರ ನಿಮ್ಮ ಅನಿಸಿಕೆ ಏನು ಇದರ ಬಗ್ಗೆ ಅಂತ ನೀವು ನಮಗೆ ಕಮೆಂಟ್ ಮಾಡಿ. ಹಾಗೆ ನೀವು ಕೂಡ ಬಿಗ್ ಬಾಸ್ ನೋಡ್ತಾ ಇದ್ರೆ ಪ್ರತಿದಿನ ಕಮೆಂಟ್ ಅಲ್ಲಿ ಬಿಗ್ ಬಾಸ್ ಅಂತ ಕಮೆಂಟ್ ಮಾಡಿ, ನೋಡ್ತಾ ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಮತ್ತು ಸಾರ್ವಕಾಲಿಕ ದಾಖಲೆ ಮುರಿದ ಬಂಗಾರದ ಬೆಲೆ ಅಂತ ಹೇಳ್ಬೋದು, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಆಗಿದೆ. ಹೌದು ವೀಕ್ಷಕರೇ, ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಹತ್ತು ಗ್ರಾಮ್ಗೆ ನೀವೇನಾದ್ರೂ ತಗೋತೀರಾ ಅಂದ್ರೆ ಈಗ ನಿಮ್ಮ ಹತ್ರ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಇರಬೇಕಾಗುತ್ತೆ. ಮತ್ತೆ ಈಗ ಒಂದು ಸಾವಿರದ ಒಂಬೈನೂರು ರೂಪಾಯಿ ಒಂದೇ ದಿನ ಎರಡು ಸಾವಿರ ರೂಪಾಯಿ ಹತ್ತಿರ ಏರಿಕೆ ಆಗಿದೆ ಬಂಗಾರದ ಬೆಲೆ. ಒಂದು ಲಕ್ಷ ಇಪ್ಪತ್ತ್ ಮೂರು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಹತ್ತು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ. ಇದಕ್ಕೆ ಮೂರು percent G S T add ಮಾಡಿದ್ರೆ ನಿಮ್ಮ ಒಂದು ಚಿನ್ನದ ಬೆಲೆ ಆಗುತ್ತೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರದ ಐದ್ನೂರು ರೂಪಾಯಿ. ಅಂದ್ರೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಗಡಿ ದಾಟಿದೆ. ಇನ್ನು ಬೆಳ್ಳಿ ದರವು ಕೂಡ ಒಂದು ಲಕ್ಷ ಐವತ್ತೇಳು ಸಾವಿರ ರೂಪಾಯಿ ಗಡಿ ದಾಟಿದ್ದು ಒಂದು ಲಕ್ಷ ಅರವತ್ತು ಸಾವಿರ ಗಡಿಯತ್ತ ಸಾಗ್ತಾ ಇದೆ. ಒಂದು ಕೆಜಿಗೆ ಇಷ್ಟು ರೇಟ್ ಆಗಿದ್ದು ಇತಿಹಾಸದಲ್ಲೇ ಭಾರತದಲ್ಲಿ ಮೊದಲ ಬಾರಿಗೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದ್ರೆ ಒಂದೇ ದಿನ ಮೂರ್ ಸಾವಿರ ರೂಪಾಯಿ ಬೆಳ್ಳಿ ದರ ಏರಿಕೆ ಆಗಿ ಈಗ ಒಂದು ಕೆಜಿ ಬೆಳ್ಳಿ ದರ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಆಗಿರುವಂತದ್ದು. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.